Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಬೆಳಗ್ಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಪೂರ್ತಿ ಮನೆ ಡೀಪ್ ಕ್ಲೀನಿಂಗ್ಗೆ, ಅಂದರೆ ಅಡುಗೆ ಮನೆ. ಹಾಗೆ ನೋಡಿ ಎಷ್ಟೊಂದು ಪಾತ್ರೆ ಎಲ್ಲ ಗಲೀಜಾಗ್ಬಿಟ್ಟಿದೆ. ಅದನ್ನೆಲ್ಲ ಹಬ್ಬ ಅಲ್ಲ, ಹಾಗಾಗಿ ನೀಟಾಗೆಲ್ಲ ತೊಳಿಬೇಕಾಗುತ್ತೆ. ಅಂದರೆ ನಮ್ಮದು ಸ್ವಲ್ಪ ಹಂಚಿನ ಮನೆ ಆಗಿರೋದ್ರಿಂದ ಮೇಲ್ಗಡೆ ಸ್ವಲ್ಪ ಡಬ್ಬೆ ಎಲ್ಲ ಹಾಕಿರೋದ್ರಿಂದ ತೆಂಗಿನಕಾಯಿ ಎಸೆಯೋದ್ರಿಂದ ಅದು ಧೂಳದು ತುಂಬಾ ಕುತ್ಕೊಂಡ್ಬಿಡುತ್ತೆ. ಪ್ರತಿ ಹಬ್ಬಕ್ಕೂ ಕೂಡ ತೆಗೆದು ಈ ಥರ ಡೀಪ್ ಕ್ಲೀನ್ ಮಾಡ್ತಾನೆ ಇರ್ತೀನಿ ಅಡುಗೆ ಮನೇನ. ಇನ್ನೇನೋ ಒಂದು ತಿಂಗಳು ಬಿಟ್ಟರೆ ಮತ್ತೆ ಗಣೇಶ ಹಬ್ಬ, ಅದಕ್ಕೂ ಕೂಡ ಮತ್ತೆ ಇದೇ ಥರ ತೆಗೆದು ನೀಟಾಗಿ ಕ್ಲೀನ್ ಮಾಡ್ತಾನೆ ಇರಬೇಕಾಗುತ್ತೆ. ಮತ್ತು ಇವಾಗಲೇ ಯಾಕೆ ಇಷ್ಟೊಂದು ಕ್ಲೀನ್ ಮಾಡ್ತಿದ್ದೀರಾ ಮನೇನ ಅಂತ ಕೇಳ್ಬೋದು. ಇವಾಗ ಯಾವ ಹಬ್ಬ ಇದೆ ಅಂತ. ಇವಾಗ ಯಾವ ಹಬ್ಬ ಅಂದರೆ ಆಷಾಢ ಭೂತ ಅಂತ ಮಾಡ್ತಾರೆ ಇಲ್ಲಿ ನಮ್ಮೂರ ಸೈಡು. ಆಷಾಢ ಭೂತಪ್ಪ ಅಂತ ಒಂದು 10 ಹಳ್ಳಿನೋ 7 ಹಳ್ಳಿನೋ ಅದು ಸರಿಯಾಗಿ ಗೊತ್ತಿಲ್ಲ ನನಗೆ, 7 ಹಳ್ಳಿ ಏನೋ ಅಂತ ಇದ್ದರು. ಅಷ್ಟು ಹಳ್ಳಿಯವ್ರು ಸೇರಿ ಇಲ್ಲಿ ಭೂತಪ್ಪ ಅಂತ ಒಂದು ದೇವಸ್ಥಾನ ಇದೆ. ಪೂರ್ತಿ ಅಂದರೆ ದೇವಸ್ಥಾನ ಎಲ್ಲ ಮಳೆಲೇ ನೆನಿಬೇಕು ಅಂತ ದೇವರೇನೋ ಗುಡಿ ಕಟ್ಟಕ್ಕೆ ಬಿಟ್ಟಿಲ್ಲ ದೇವಸ್ಥಾನ ಕಟ್ಟೋಕ್ಕೆ. ನಾನು ಮುಂದಿನ ಲಾಗಲ್ಲಿ ತಿಳಿಸ್ತೀನಿ. ಅಂದರೆ ಹಬ್ಬ ಮಾಡಬೇಕಾದ್ರೆ ಆ ಲಾಗ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಹಾಗೆ ನೋಡಿ ಇದನ್ನೆಲ್ಲ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹಬ್ಬ ಇನ್ನೂ ಒಂದು 2-3 ದಿವಸ ಇದೆ ಅಷ್ಟೇ. ಅಷ್ಟರಲ್ಲಿ ಇವಾಗ ಅಂದರೆ ಬೇಗನೆ ಕ್ಲೀನ್ ಮಾಡಿಬಿಟ್ರೆ ಇವಾಗ ಆಷಾಢ ಗಾಳಿ ಜಾಸ್ತಿ ಅಲ್ಲ, ಹಾಗಾಗಿ ಮತ್ತೆ ಧೂಳಾಗ್ಬಿಡುತ್ತೆ. ನೆಂಟರು ಬಂದಾಗ ಏನು ಪಾತ್ರೆ ತೊಳೆದಿಲ್ವಾ ಇರು ಅಂದ್ಕೊಂಡ್ಬಿಡ್ತಾರೆ ಅಂತ ನಾನು 2 ದಿವಸ ಹಿಂದೆಯೇ ಈ ಥರ ಎಲ್ಲ ಕೆಲಸನ ಮಾಡ್ಕೊತಾ ಇದ್ದೀನಿ. ಅಂದರೆ ಹಂಚಿನ ಮನೆ ಮತ್ತು ಈ ತೆಂಗಿನಕಾಯಿ ಎಲ್ಲ ಹಸಿಯೋದ್ರಿಂದ ಡಬ್ಬೆ ಧೂಳೆಲ್ಲ ಮತ್ತೆ ಪಾತ್ರೆ ಮೇಲೆ ಬೀಳ್ತಾನೆ ಇರುತ್ತೆ. ಅಟ್ಟಕ್ಕೆ ಸ್ವಲ್ಪ ಅಲ್ಲಿಗೆ ಹಾಕ್ಸೋಷ್ಟರಲ್ಲಿ ಸ್ವಲ್ಪ ಇದು ಕಷ್ಟನೇ. ಹಾಗಾಗಿ ಇವಾಗ ಅವಾಗವಾಗ ಅದನ್ನೆಲ್ಲ ಸ್ವಲ್ಪ ಒರೆಸ್ಕೊತಾ ಇರ್ತೀನಿ. ಆದರೂ ಕೂಡ ಸ್ವಲ್ಪ ಅಂದರೆ ಎರಡೇ ಕಲ್ಲಿರೋದ್ರಿಂದ ಒಂದು ಕಲ್ಲಲ್ಲಿ ಅಡುಗೆ ಮಾಡೋದ್ರಿಂದ ಅದು ಸ್ವಲ್ಪ ಜಿಡ್ಡು, ಅಂದರೆ ಒಗ್ಗರಣೆ ಎಲ್ಲ ಹಾಕಿರ್ಬೇಕಾದ್ರೆ ಜಿಡ್ಡೆಲ್ಲ ಕುತ್ಕೊಂಡ್ಬಿಡುತ್ತೆ. ಹಾಗಾಗಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಅಂದರೆ ಏನು ಬೇಡ ಬಿಡು ಅಂತ ಹೇಳ್ತಾಯಿದ್ರು ಅತ್ತೆ, ಇನ್ನೊಂದು ತಿಂಗ್ಳಿಗೆ ಮತ್ತೆ ತೆಗಿತೀಯ ಅಂತ. ಆದರೆ ನನಗೆ ಮನಸ್ಸು ಒಪ್ಪಲಿಲ್ಲ. ಅಂದರೆ ಎಲ್ಲರೂ ಕೂಡ ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಾನು ಡೀಪ್ ಕ್ಲೀನ್ ಮಾಡ್ತಾನೆ ಇದ್ದೀವಿ. ಅಂದರೆ ಅಡುಗೆ ಮನೆ ಕ್ಲೀನಾಗಿದ್ದಷ್ಟು ಕೂಡ ನಮಗೆ ಒಂಥರ ಖುಷಿ. ಎಲ್ಲರೂ ಕೂಡ ಊರಲ್ಲೂ ಕೂಡ ಅಷ್ಟೇ, ಎಲ್ಲರೂ ಕೂಡ ಮನೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಮತ್ತೆ ಎಲ್ಲರೂ ಮಾಡ್ತಾಯಿದ್ದಾರೆ, ನಾನು ಮಾಡಿದರೆ ಹೇಗೆ ಅಂತ ನಾನು ಕೂಡ ಇವಾಗ ಡೀಪ್ ಕ್ಲೀನ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ 6 ಗಂಟೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿ ಸುಮ್ಮನಾಗಿದ್ದೀನಿ. ಮತ್ತು ಸೋನಿ ಇವತ್ತು ಸ್ಕೂಲು ಕೂಡ ರಜೆ ಇದೆಯಲ್ಲ, ಹಾಗಾಗಿ ಅವಳಿಗೆ 2 ಡೇಸ್ ರಜೆ ಕೊಟ್ಟಿದ್ದಾರೆ. ಸೆಕೆಂಡ್ ಸ್ಯಾಟರ್ಡೇ ಮತ್ತು ಇನ್ನೇನು ಸಂಡೇ ಅಲ್ಲ, ಹಾಗಾಗಿ ರಜೆ ಕೊಟ್ಟಿರೋದಕ್ಕೆ ಹೇಗೋ ನನಗೆ ಅವಳಿಗೆ ಸ್ವಲ್ಪ ತಿಂಡಿ ಮಾಡೋದು, ಅವಳಿಗೆ ಸ್ನಾನ ಮಾಡಿಸೋ ಆ ಸ್ವಲ್ಪ ಟೈಮ್ ಸಿಗುತ್ತಲ್ಲ, ಆ ಟೈಮಿಂಗಲ್ಲಿ ಇವಾಗ ಕೆಲಸನೆಲ್ಲ ಮಾಡಿ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಪಾತ್ರೆ ತೆಗೆದು ಹೊರಗಡೆ ಇಕ್ತಾಯಿದ್ದೀನಿ. ಅಂದರೆ ಈ ಥರ ಹೆಣ್ಮಕ್ಳಿಗೆ ಒಂಥರ ಖುಷಿ, ಪಾತ್ರೆ ತೊಗೋಬೇಕಾದ್ರೆ ಎಷ್ಟು ಖುಷಿ ಅಂದರೆ ಏನಾರು ಪಾತ್ರೆಯವ್ರು ಬಂದರೆ ಸಾಕು, ಅಪ್ಪ ಆ ಪಾತ್ರೆ ಎಷ್ಟು ಚೆನ್ನಾಗೈತೆ ಅದನ್ನು ತೊಗೋಬೇಕು, ಆ ಪಾತ್ರೆ ತೊಗೋಬೇಕು ಅಂತ. ಆದರೆ ಇವಾಗ ಅನಿಸುತ್ತೆ ಎಲ್ಲ ಪಾತ್ರೆ ಒಂದೇ ಸತಿ ತೊಳಿತೀವಲ್ಲ, ಆವಾಗ ಒಂದು ಸ್ವಲ್ಪ ಕೋಪ ಸಿಟ್ಟು ಆ ಥರ ಬರ್ತಾ ಇರುತ್ತೆ. ಆದರೂ ಕೂಡ ಹೆಣ್ಮಕ್ಳಿಗೆ ಅದು ತೊಳೆಯೋದು ಬೆಳೆಯೋದು ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಅಂದರೆ ಅವ್ರು ಬೆಳೆಯೋ ರೀತಿಲಿ ಅವರಿಗೆ ಇದಾಗುತ್ತೆ. ತುಂಬ ಜಾಲಿಯಾಗಿದ್ದರೆ ಅವರಿಗೆ ಇದೆಲ್ಲ ಕಷ್ಟ ಅನಿಸುತ್ತೆ. ಆದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದೇ ಕೆಲಸ, ಡೈಲಿ ಇದೇ ಕೆಲಸ ಆಗಿರೋದ್ರಿಂದ ಮನೇನ ಕ್ಲೀನಾಗಿ ಇಟ್ಕೋಬೇಕು ಅಂತ ಮೈಂಡಲ್ಲಿ ಇರುತ್ತಲ್ಲ, ಅವ್ರಿಗೂ ಸ್ವಲ್ಪ ಈಸಿನೇ ಅನಿಸುತ್ತೆ. ಹಾಗೆ ನಮ್ಮ ಮೇಕೆಗೆ ಸ್ವಲ್ಪ ಹುಷಾರಿರಲಿಲ್ಲ. ಪ್ರತಿ 2 ತಿಂಗಳಿಗೆ ಒಂದ್ಸತಿ ಈ ಥರ ಮೇಕೆಗೆ ಹುಷಾರಿಲ್ದಂಗೆ ಆಗ್ತಾಯಿದೆ. ಏನಾಗಿದೆ ಏನೋ ಗೊತ್ತಾಗಿಲ್ಲ. ಅಂದರೆ 3 ವರ್ಷದಿಂದನೇ ನಿಮ್ಮ ಮೇಲೆ ಮಾಡಿಸಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಆದರೂ ಕೂಡ ಭಯ ಆಗುತ್ತೆ. 2 ತಿಂಗಳು ಆಯಿತು ಅಂದರೆ ಸಾಕು, ಮರಿಗೆ ಏನಾರ ಹುಷಾರಿಲ್ದಂಗೆ ಆಗೋದು. ಅಂದರೆ ಒಂದು ಸತಿ ಹುಷಾರಾಯಿತು ಅಂದರೆ ಮೇಕೆ ಮತ್ತೆ ಅದು ಉಳ್ಕೊಳ್ಳೋದೇ ಇಲ್ಲ, ಅದು ಸತ್ತೇ ಹೋಗುತ್ತೆ. ಈ ಮೇಕೆನೂ ಅಷ್ಟೇ, ಅದು ಇಂಜೆಕ್ಷನ್ ಎಲ್ಲ ಕೊಟ್ಟರು. ಆದರೂ ಬೇರೆ ನಮ್ಮ ಮನೆಯವರು ಬೇರೆ ಇರಲಿಲ್ಲ. ಅಂದರೆ ನಮ್ಮ ಮನೆಯವ್ರು ಇರಲಿಲ್ಲ ಅಂದ ಟೈಮಲ್ಲೇ ಜಾಸ್ತಿ ಮೇಕೆಗಳು ಸಾಯೋದು. ಒಂದು ಹಿಂದೆ 1-2 ತಿಂಗಳು ಹಿಂದೆ ನನ್ನ ಮಕ್ಕಳು ಮುಡಿ ಕಾರ್ಯಕ್ರಮ ಇತ್ತಲ್ಲ, ಅದ್ರ ಒಂದಾಗಿ 2-3 ದಿವಸಕ್ಕೆ ಒಂದು ಮೇಕೆ ಸತ್ತೋಯ್ತಾ. ಮತ್ತು ಇವಾಗ 2 ತಿಂಗಳಾಗಿ ಇವಾಗ ಒಂದು ಮೇಕೆ ಸತ್ತೋಗ್ತಾ ಇದೆ. ಏನಾಗಿದೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಇದಾಗ್ತಿದೆ. 2 ತಿಂಗಳಿಗೆ ಹಿಂದೆ ಒಂದು ವರ್ಷದ ಹಿಂದೆ 6 ಮರಿ ಒಟ್ಟಿಗೆ ಸಾಯುತ್ತೆ ಅಂತ ದೇವ್ರು ಹೇಳಿತ್ತು. ಆದರೆ ನಮಗೆ ಬರೋ ಅಂಥ ಇದು ಮೇಕೆ ಮೇಲೆ ಹೋಗ್ತಾ ಇದೆ, ಕುರಿ ಮೇಲೆ ಅಂತ. ಅದಕ್ಕೆ ನಾವು ನಮ್ಮನೆ ದೇವ್ರನ್ನ ಪೂಜಿಸಿ ಅದ್ರಲ್ಲಿ ಸ್ವಲ್ಪ ಕೇಳಿ ಅದೆಲ್ಲ ಸ್ವಲ್ಪ ಬಿಗಿ ಬಂದೋಬಸ್ತ್ ಮಾಡಿದ್ದಕ್ಕೆ, ಅಂದರೆ 5 ಮರಿ ಆಲ್ರೆಡಿ ಸತ್ತೋಗಿದ್ದು, ಒಂದು ಮರಿಗೆ ಈ ಥರ ಆಗ್ತಿದೆಯಲ್ಲ, ಆಗಾಗಲ ಸಾಯ್ತಾ ಇದೆಯಲ್ಲ ಅಂತ ಹೋಗಿ ದೇವ್ರಿಗೆ ಕೇಳಿದ್ವು. ಆವಾಗ ಇನ್ನೂ ಒಂದು ಮರಿ ಸಾಯುತ್ತೆ, ಅದು ಸಾಯಬಾರ್ದು ಅಂದರೆ ನಿಂಬೆಹಣ್ಣು ಅದೆಲ್ಲ ನಾನೇ ದೇವ್ರಿಗೆ ಕೊಟ್ಟಿದ್ದರು. ಅದನ್ನು ತೊಗೊಂಬಂದು ಸ್ವಲ್ಪ ಪೂಜೆ ಮಾಡಿದ್ರು. ಆವಾಗ ಒಂದು ಮರಿ ಸಾಯಲಿಲ್ಲ, ಹುಷಾರಿಲ್ದಂಗೆ ಆಯ್ತು ಅದಕ್ಕೂ. ಅಂದರೆ ಅದು ಸ್ವಲ್ಪ ನಿಂಬೆಹಣ್ಣು ಅದು ದೇವ್ರು ಕೊಟ್ಟಿದ್ದೆಲ್ಲ ನಿವಳಿಸಿ ಅದನ್ನು ಕುಡ್ಸೋದಕ್ಕೆ ಅದು ಉಳ್ಕೊಂತು. ಮತ್ತು ಆವಾಗಲಿಂದ ಸ್ಟಾರ್ಟ್ ಆಗಿದ್ದು ಒಂದು 3 ವರ್ಷದಿಂದ ಇದೇ ಪ್ರಾಬ್ಲಮ್ಮು. ಅದು ಯಾರು ಮಾಡಿಸಿದ್ದಾರೆ ಏನು ಅಂತಲೇ ಗೊತ್ತಾಗ್ತಿಲ್ಲ. ಈ ಥರ ಮಾಡ್ತಾರಲ್ಲ ಅವ್ರಿಗೇನು ಅನ್ಸಲ್ವಾ ಏನು ಅಂತ ನಾವು ಒಬ್ರ ಹತ್ರನೂ ಹೋಗಿ ಮಾತಾಡಿಲ್ಲ. ಅಂದರೆ ಒಂದು ಸತಿ ಜಗಳ ಬರುತ್ತೆ ಹೋಗುತ್ತೆ, ಅದಕ್ಕೆ ಇಷ್ಟು ದೊಡ್ಡ ಇದು ಮಾಡ್ತಾರೆ ಅಂದರೆ ಅವ್ರು ಇನ್ನೆಂಥ ಮನಸ್ಥಿತಿಯವ್ರು ಇರ್ಬೋದು, ಇನ್ನೆಂಥ ಕೆಟ್ಟ ಕೆಲಸಗಳನ್ನ ಮಾಡಿ ಅವ್ರು ನಾವೇ ಉದ್ಧಾರ ಆಗಬೇಕು ಅಂತ. ಅಂದರೆ ನಾವಿವಾಗ ಸಡನ್ಲಿ ಇಷ್ಟೊಂದು ಕುರಿ ತಂದ್ವಲ್ಲ, ಅವ್ರಿಗೆ ಜಾಸ್ತಿನೇ ಹೊಟ್ಟೆ ಉರಿತಾ ಇದೆ ಅನಿಸುತ್ತೆ. ಹಾಗಾಗಿ ಬೇಕು ಬೇಕು ಅಂತ ನಮ್ಮ ಮನೆಯವರು ಅವತ್ತು ಸಂತೆಗೆ ಹೋಗಿ ಹಾಕ್ಕೊಂಡು ಹೋಗಿದ್ರು. ಇನ್ನೇನು ಹಬ್ಬ ಬಂತಲ್ಲ ಮತ್ತೆ ಮಾರಿಬಿಡೋಣ ಕುರಿಗಳನ್ನ ಅಂತ. ಅವಾಗ ನೋಡಿದರೆ ಅಕ್ಕಿ ಕಾಳು, ನಿಂಬೆಹಣ್ಣು, ಈ ಥರ ಕುಂಕುಮ ತಂದು ತಂದು ಅಲ್ಲಿ ಚೆಲ್ಲೋದು, ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ಈ ಮಾಟ ಮಂತ್ರ ಅನ್ನೋದು ಇದೆಯಾ ಇಲ್ವೋ ಅಂತ ನನಗೂ ಒಂಥರ ಆಶ್ಚರ್ಯ ಅನಿಸುತ್ತೆ. ಅಂದರೆ ನಾನು ಡೈಲಿ ನನ್ನ ಲಾಗಲ್ಲಿ ನೋಡಿರ್ತೀರ, ಆ ಜಾಗಕ್ಕೆ ತಂದು ನಿಂಬೆಹಣ್ಣು ಎಸೆಯೋದು ಆ ಥರ. ನಾನು ಡೈಲಿ ಅಲ್ಲಿ ಕಸ ಗುಡಿಸ್ಬೇಕಾದ್ರೆ, ಗೊಬ್ಬರ ಗುಡಿಸ್ಬೇಕಾದ್ರೆ ಅಲ್ಲಿ ಒಂಚೂರು ಏನೂ ಕಾಣಿಸೇ ಇಲ್ಲ ನನಗೆ. ಅಂದರೆ ನನ್ನ ಮೈದನ ನಮ್ಮ ಚಿಕ್ಕ ಮಾವ ಇದ್ದಾರಲ್ಲ, ಅವ್ರ ಮಗ ಹೋಗಿ ನೋಡಿದ್ದಾರೆ. ಆವಾಗ ಅಲ್ಲಿತ್ತು ಅಕ್ಕ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯಿತು. ಆವಾಗ ನಮ್ಮ ಅತ್ತೆಯವ್ರು ಎಷ್ಟೊಂದು ಬೈದರು. ಬೈದು ಏನು ಪ್ರಯೋಜನ, ಅವ್ರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ. ನಮ್ಮ ಸೇರು ತೊಗೊಂಡೋಗಿ ಕುರಿ ಮೇಕೆ ಅದ್ರ ಮೇಲೆ ಹಾಕ್ತಾಯಿದ್ದಾರೆ. ಅಂದರೆ ನಮ್ಮ ಒಂದು ಟೈಮ್ ಚೆನ್ನಾಗಿರೋದ್ರಿಂದ ಅದು ಸಡನ್ನಾಗಿ ನಮ್ಮ ಮೇಲೆ ಬೀಳ್ತಾ ಇಲ್ಲ, ಅದು ಕುರಿ ಮೇಕೆ ಮೇಲೆ ಬೀಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ದೇವರು. ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಷ್ಟು ಕ್ರೂರ ಮನಸ್ಥಿತಿ ಇರೋಂಥ ವ್ಯಕ್ತಿಗಳನ್ನ ನಾನು ಈವರೆಗೂ ನೋಡೇ ಇಲ್ಲ. ಬರೀ ನಾವಷ್ಟೇ ಚೆನ್ನಾಗಿರಬೇಕು ಅಂತ ಬಯಸೋ ಅವರು ಯಾವತ್ತೂ ಉದ್ಧಾರ ಆಗಲ್ಲ. ಒಂದು ಮೂಕ ಪ್ರಾಣಿನ ತಗೊಂಡು ಆ ಜೀವನ ತೊಗೊಂಡ್ರೆ ಅವರೇ ಎಲ್ಲಿ ಉದ್ಧಾರ ಆಗ್ತಾರೆ. ನಾವು ಅವ್ರ ಜೀವ ಹೇಗೋ ಪ್ರಾಣಿಗಳ ಜೀವನವೂ ಅಷ್ಟೇ ಅಷ್ಟೇ ಇದಿರುತ್ತೆ. ಅಂದರೆ ಅವ್ರಿಗೆ ಇಷ್ಟೊಂದು ನಮ್ಮ ಮೇಲೆ ದ್ವೇಷ ಇರುತ್ತೆ ಅಂತ ನಮಗೆ ಇವಾಗಲೇ ಗೊತ್ತಾಗಿದ್ದು, ಎಂತೆಂಥ ಜನ ಇರ್ತಾರೆ ಅಂತ.
ಅಂದರೆ ನಮಗೆ ಇದು ಒಂದು ವರ್ಷದ ಹಿಂದೆಯೇ ಗೊತ್ತಾಗಿತ್ತು. ಅಂದರೆ ಇದು 3 ವರ್ಷದ ಹಿಂದೆಯೇ ಮಾಡಿದ್ದಾರೆ. ಅಂದರೆ ನಮ್ಮ ತೋಟದಲ್ಲಿ ಒಂದು ಹುತ್ತ ಇದೆ, ಅಲ್ಲಿ ಹಾಕಿದ್ದಾರೆ ಅಂತ ಒಬ್ಬರು ಹೇಳ್ತಾಯಿದ್ರು ಸ್ವಾಮೀಜಿಯವ್ರನ್ನ ಕೇಳಿದ್ದಕ್ಕೆ. ಆದರೆ ಇಷ್ಟು ಪರಿಣಾಮ ಬೀರುತ್ತೆ ಅಂದರೆ ನಾವೇನೇ ಒಂದು ಕೆಲಸ ಮಾಡಿದ್ರು ಕೂಡ ಅದು ನಮಗೆ ಕೈ ಹತ್ತಲ್ಲ. ಎಷ್ಟು ದುಡಿತಾ ಇದ್ದಾರೆ ಪಾಪ ನಮ್ಮ ಅತ್ತೆ ಮಾವ, ನಮ್ಮ ಮನೆಯವರು ಹೊರಗಡೆ ಹೋಗಿ ಎಷ್ಟು ದುಡಿತಾ ಇದ್ದಾರೆ, 1 ರೂಪಾಯಿನೂ ಕೂಡ ಕೈಯಲ್ಲಿ ನಿಂತ್ಕೊಳ್ಳಲ್ಲ. ಅವ್ರು ಎಷ್ಟು ದುಡಿತಾ ಇದ್ದಾರೋ ಅಷ್ಟೇ ಖರ್ಚಾಗ್ತಾ ಇದೆ. ಲಾಸ್ಟಿಗೆ ಕೊನೆಗೆ 1 ರೂಪಾಯಿನೂ ಕೂಡ ಉಳ್ಕೊಳ್ಳಲ್ಲ, ಆ ರೀತಿ ಮಾಡಿದ್ದಾರೆ. ಇವರು ಎಂಥವ್ರು ಇರ್ಬೋದು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಬೇಕಿದ್ದರೆ ಒಬ್ರದ್ದು ಪ್ರಾಣ ತೆಗಿಯೋಕ್ಕೂ ಹೇಸಲ್ಲ, ಅಂದರೆ ಪ್ರಾಣ ತೆಗಿಯೋ ಕೆಲಸನೇ ಅವ್ರು ಮಾಡಿರೋದು. ಆದರೆ ಇವಾಗ ಅಂದರೆ ನಮ್ಮ ಟೈಮ್ ಚೆನ್ನಾಗಿರೋದಕ್ಕೆ ಆ ಪ್ರಾಣಿ ಮೇಲೆ ಹೋಗ್ತಾ ಇದೆ. ಆ ಪ್ರಾಣಿ ಮೂಕವೇದನೆ ಅದು ನರಳಿ ನರಳಿ ಸಾಯೋದನ್ನು ನೋಡಬೇಕು ಅಂದರೆ ಒಂಥರ ಕಷ್ಟನೇ ಆಗ್ಬಿಡುತ್ತೆ. ಪ್ರತಿ ಅಂದರೆ 2 ತಿಂಗಳಿಗೆ ಈ ಥರ ಆಗ್ತಾನೆ ಇರೋದಕ್ಕೆ ಫುಲ್ಲು ಒಂಥರ ಮನಸ್ಸಿಗೆ ಬೇಜಾರಾಗ್ಬಿಟ್ಟಿದೆ, ಇವ್ರು ಎಂಥವ್ರಪ್ಪ ಒಂದು ಪ್ರಾಣಿಗಳನ್ನೇ ತೆಗಿತಾ ಇದ್ದಾರೆ ಅಂತ. ಅಂದರೆ ಪ್ರಾಣಿಗಳು ಹೋಗೋ ಜಾಗದಲ್ಲಿ ನಾವು ಹೋಗಬೇಕಾಗಿತ್ತು, ಆದರೆ ನಮ್ಮ ಟೈಮ್ ಸರಿ ಇರೋದ್ರಿಂದ ಆ ಪ್ರಾಣಿಗಳು ಹೋಗ್ತಾ ಇದ್ದಾವೆ. ಇನ್ನು ಇಂಥವ್ರಿಗೆ ಏನು ಅನ್ಬೇಕು ಏನು ಬಿಡಬೇಕು ಅಂತ ಗೊತ್ತಾಗಲ್ಲ. ಅವ್ರು ಮಾಡಿದರು ಅಂತ ನಾವು ಮಾಡೋಕ್ಕೋದ್ರೆ ನಮಗೂ ಅವ್ರಿಗೂ ವ್ಯತ್ಯಾಸನೇ ಇರಲ್ಲ. ಮೇಲೊಬ್ಬ ಇದ್ದಾನೆ ಅವ್ರು ನೋಡ್ಕೊತಾನೆ ಅಂತ ನಾವು ಸುಮ್ಮನಿದ್ರೆ 3 ವರ್ಷದಿಂದ ಬರೀ ಇದೇನೇ ಆಯಿತು. ಏನೇ ಆದರೂ ಕೂಡ ಅವ್ರು ಮಾಡ್ತಾಯಿದ್ದಾರೆ ಅಂತ ನಾವು ವಾಪಸ್ ತಿರುಗಿ ಮಾಡಿದ್ರೇ ಇವಾಗ ಅವ್ರು ಮಾಡ್ತಾಯಿದ್ದಾರೆ ದೇವ್ರು ನೋಡ್ಕೊಳ್ಳಿ ಅಂತ ಕೂತ್ಕೊಂಡ್ರೆ ನಾವೇ ಇರಲ್ಲ, ಲಾಸ್ಟಿಗೆ ದೇವ್ರು ನಮ್ಮನ್ನೇ ಕರ್ಕೊಂಡ್ಬಿಡ್ತಾನೆ. ಅಂದರೆ ಎಲ್ಲೇ ಹೋಗಿ ಕೇಳಿದ್ರು ಕೂಡ ಮಾಡಿಸಿದ್ದಾರೆ, ನಿಮ್ಮ ಮೇಲೆ ಮಾಡಿಸಿದ್ದಾರೆ ಅಂತಲೇ ಬರ್ತಾಯಿದೆ. ಅಂದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ, ಅಷ್ಟು ತಲೆ ಕೆಟ್ಬಿಟ್ಟಿದೆ. ಅಂದರೆ ಮಕ್ಕಳು ಹುಷಾರಿದ್ರೆ ದೊಡ್ಡವ್ರಿಗೆ ಹುಷಾರಿರಲ್ಲ. ಅಂದರೆ ಒಂದು ಹಬ್ಬದ ಟೈಮು ಒಂದು 2 ತಿಂಗಳು 3 ತಿಂಗಳು ಹಿಂದೆ ಮಕ್ಕಳು ಮುಡಿ ಕಾರ್ಯಕ್ರಮದ ಹಿಂದೆ ಒಂದು ಸ್ವಲ್ಪ 15 ದಿವಸದ ಹಿಂದೆ ಆವಾಗ ಇದ್ದಕ್ಕಿದ್ದಂಗೆ ನಮ್ಮ ಮಾವಂಗೆ ಹೊಟ್ಟೆ ನೋವು ಬರೋದು, ಫುಲ್ ಕೈಕಾಲೆಲ್ಲ ನೋವು ಬರೋದು, ಆ ಥರ. ಲಸುಗೆ ಇದ್ದಕ್ಕಿದ್ದಂಗೆ ಅಂದರೆ ಅವ್ನಿಗೆ ಹುಷಾರಿಲ್ಲ ಅಂದರೆ ಒಂದು ವಾರ ಒಂದು 15 ದಿವಸದ ತನಕ ಅವ್ನಿಗೆ ಹುಷಾರೇ ಇರ್ತಿರಲಿಲ್ಲ. ಅವ್ರಿಗೆ ಏನಂದರೆ ಮನೆಯಲ್ಲಿ ಯಾರು ಒಬ್ರಿಗೆ ಸಾಯಿಸಬೇಕು ಅಂತಲೇ ಕೂತ್ಕೊಂಡಿದ್ದಾರೆ ಅನಿಸುತ್ತೆ. ಆದರೂ ದೇವರು ಒಬ್ಬ ಇದ್ದೇ ಇರ್ತಾನೆ ಅಂತ ಕೇಳಿರ್ತೀವಲ್ಲ, ಅದಂತೂ 100% ಅಂತೂ ನಿಜ. ನಾನು ಪ್ರತಿಯೊಂದು ಲಾಗಲ್ಲಿ ಹೇಳ್ತಾ ಇರ್ತೀನಿ, ನಾನು ಪೂಜೆ ಮಾಡಬೇಕಾದ್ರೆ ನಾವು ಎಷ್ಟೇ ದೇವ್ರನ್ನ ಇಷ್ಟಪಟ್ಟರು ಕೂಡ ಮನೆ ದೇವ್ರನ್ನ ಪೂಜಿಸ್ಬೇಕು ಅಂತ. ಇಲ್ಲಿ ನಮಗೆ ಕಾಪಾಡಿರೋದು ಅಂತ ನಮ್ಮ ಮನೆ ದೇವರೇ. ಎಷ್ಟೋ ಸತಿ ಅವ್ರು ಏನೇನೋ ಮಾಡೋಕ್ಕೆ ನೋಡಿದ್ದಾರೆ, ಆದರೆ ನಮ್ಮ ಮನೆ ದೇವ್ರು ಎಷ್ಟೋ ಸತಿ ಅಡ್ಡ ಬಂದು ಅದು ತಡೆ ಹೊಡೆದಿದೆ ಅಂತಲೇ ಹೇಳ್ಬೋದು. ಎಲ್ಲೇ ಕೇಳಿದ್ರು ಕೂಡ ನೀವು ಇಲ್ಲಿ ತನಕ ಇದ್ದೀರಾ ಅಂದರೆ ನಿಮ್ಮ ಮನೆ ದೇವರು ಕಾಪಾಡ್ಕೊಂಬಂದಿದೆ, ಅವರಿಂದ ನೀವು ಇದ್ದೀರಾ ಅಂತ ಹೇಳಿ. ಅಂದರೆ ಕೆಲವೊಬ್ಬರು ಹೇಗೆ ಅಂದರೆ ಯಾರ್ಯಾರ ಮುಂದೆ ಬರ್ತಾ ಇದ್ದಾರೆ ಅಂದರೆ ಸಾಕು, ಅವ್ರು ನಮಗಿಂತ ಜಾಸ್ತಿ ಬೆಳೆದು ಬಿಡ್ತಾರಲ್ಲ, ಅವ್ರನ್ನ ಹೇಗಾದರೂ ಮಾಡಿ ತುಳಿಬೇಕು ಅಂತ ಹಠ ಜಾಸ್ತಿ ತಗೊತಾರೆ ಅನಿಸುತ್ತೆ. ಅವ್ರು ಎಷ್ಟು ತುಳಿಯೋಕೆ ನೋಡ್ತಾ ಇದ್ದಾರೋ ನಾವು ಅಷ್ಟೇ ಎದ್ದೇಳಕ್ಕೆ ನೋಡ್ತಾ ಇದ್ದೀವಿ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಒಟ್ಟಿನಲ್ಲಿ ನಾವು ಎಲ್ಲಿಂದ ಜಾಸ್ತಿ ಆಯಿತು ಅಂದರೆ ಮತ್ತೆ ನಾವು ಕುರಿ ತಂದಿದ್ದಾಗಲಿಂದ ಅವ್ರಿಗೆ ಹೊಟ್ಟೆ ಉರಿ ಇನ್ನೂ ಜಾಸ್ತಿನೇ ಆಯಿತು ಅನಿಸುತ್ತೆ. ಮತ್ತು ಮೇಕೆಗಳನ್ನ ಈ ಥರ ಸಾಯಿಸೋದಕ್ಕೆ ಒಂದೊಂದು ಸತಿ ಅವ್ರಿಗೆ ಖುಷಿ ಅನಿಸುತ್ತೆ. ನಮ್ಮ ಮನೇಲಿ ಒಂದು ಸತಿ ಸ್ವಲ್ಪ ಜಗಳ ಆದರೆ ಸಾಕು, ಅಲ್ಲಿ ಅಲ್ಲಿಂದ ಬಂದು ಕಿವಿ ಕೊಟ್ಟು ಕೊಟ್ಟು ಕೇಳಿಸ್ಕೊಂಡು ನಗೋದು, ಆ ಥರ ಮನಸ್ಥಿತಿ ಜನಗಳಿದ್ದಾರೆ. ಎಂತೆಂಥ ಜನಗಳನ್ನ ಪ್ರಪಂಚದಲ್ಲಿ ಇವಾಗಲೇ ಅಂದರೆ ಸ್ವಲ್ಪ ಏಜ್ ಆದಂಗೆ ಕೆಲವೊಬ್ಬರು ಬಣ್ಣ ಆಗಿರ್ಬೋದು, ಆ ಥರ ಎಲ್ಲ ಕಾಣಿಸುತ್ತೆ ಅಂತೀವಲ್ಲ, ಅದಂತೂ 100% ನಿಜಾನೇ. ನಮಗೆ ವಯಸ್ಸಾದಂಗೆ ಬುದ್ಧಿ ಬರುತ್ತೆ ಅಂತ ಹೇಳ್ತೀವಿ, ನಿಜವಾಗ್ಲೂ ಅದು. ಅಂದರೆ ವಯಸ್ಸಾದಂಗೆ ನಮಗೆ ತಿಳುವಳಿಕೆ ಜಾಸ್ತಿ ಆದಂಗೆ ಆದಂಗೆ ನಮಗೆ ಅವ್ರ ಬಣ್ಣಗಳು ಗೊತ್ತಾಗ್ತಾ ಇರುತ್ತೆ. ಇನ್ನು ಎಂತೆಂಥ ಜನಗಳಿರ್ತಾರೆ ಅಂತ ನೀವೇ ನೋಡ್ಬೋದು. ಯಾರೂ ಮಾಡಿಸಲ್ಲ, ಅಂದರೆ ನಮ್ಮನ್ನು ನೋಡಿ ಉರ್ಕೊಳ್ಳೋರೇ ಜಾಸ್ತಿ ಅದನ್ನು ಮಾಡಿರ್ತಾರೆ. ಅಂದರೆ ಈ ಫ್ಯಾಮಿಲಿ ಬಿಟ್ಟು ಇನ್ಯಾರೂ ಮಾಡಲ್ಲ, ಫ್ಯಾಮಿಲಿಲೇ ಜಾಸ್ತಿ ಉರ್ಕೊಳ್ಳೋರು ಇರೋದು, ಅವರೇ ಮಾಡೋದು ಅಂತ. ನಮ್ಮ ಫ್ಯಾಮಿಲೀಲಿ ಯಾರು ಆ ಥರ ಇದ್ದಾರೆ ಏನು ಅಂತಲೇ ಸರಿಯಾಗಿ ಗೊತ್ತಾಗ್ತಿಲ್ಲ. ಮತ್ತು ತೆಂಗಿನ 2 ಸಸಿಗಳು ಹೋಯ್ತು. ಎಷ್ಟೆಷ್ಟು ಪ್ರಾಬ್ಲಮ್ ಬರ್ತಾಯಿದೆ ಅಂದರೆ, ಅಯ್ಯೋ ಇವರೇನು ಇನ್ನೇನು ಏನೇನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇವಾಗ ಮಾವ ನಮ್ಮ ಮನೆ ಅಂದರೆ ಇವಾಗ ಅಷ್ಟು ಮಾಡಿದ್ರು ಕೂಡ ನಾವು ಮತ್ತೆ ಬೇರೆ ದೇವ್ರಿಗೆ ಹೋಗಿಲ್ಲ, ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಅವ್ರು ಏನು ಮಾಡಿಸಿದ್ರು ತಡೆ ಓಡಿಸಿ ಮತ್ತು ಅವರೇ ಚೆನ್ನಾಗಿರಲಿ, ಅವ್ರನ್ನ ಅಂದರೆ ನಾವು ಅವರು ಮಾಡಿಸಿದ್ದಾರೆ ಅಂತ ನಾವು ಮಾಡಿಸ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರಲ್ಲ. ಆದರೆ ಒಂದೊಂದು ಸತಿ ಅನಿಸುತ್ತೆ, ಅವರು ಈ ಥರ ಮಾಡಿಸ್ತಾ ಇದ್ದಾರೆ ಅಂತ ನಾವು ಸುಮ್ಮನೆ ತಡೆ ಹೊಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ನಮ್ಮ ಜೀವನ ಇರಲ್ವಲ್ಲ, ಏನಾರ ಮಾಡಬೇಕು ಅಂತ ಅಂದ್ಕೊತೀವಿ. ಆದರೆ ಏನೂ ಮಾಡೋಕ್ಕಾಗ್ತಿಲ್ಲ, ಸುಮ್ಮನಾಗ್ಬಿಡ್ತೀವಿ. ಅವ್ರಿಗೆ ಇನ್ನೆಂಥ ದ್ವೇಷ ಇರಬೇಕು, ಹುತ್ತದಲ್ಲಿ ತೊಗೊಂಡೋಗಿ ಹಾಕ್ತಾರಲ್ಲ ಅದೆಂಥ ಅಂದರೆ ಆ ಹುತ್ತ ಏನಾಗ್ತಿದೆ ಅಂದರೆ ಅದು ಬೆಳೀತಾನೆ ಇಲ್ಲ, ಅಂದರೆ ಚಿಗುರ್ತಾನೆ ಇಲ್ಲ, ಅಲ್ಲೇ ಒಂಥರ ಪೂರ್ತಿ ಇದಾಗ್ತಾ ಇದೆ ಹುತ್ತ, ಆ ಥರ ಮಾಡಿಸಿದ್ದಾರೆ. ಅಂದರೆ ದೇವ್ರಿಗೆ ಕಣ್ಣಿಲ್ಲ ಅನಿಸುತ್ತೆ, ಎಂತೆಂಥವ್ರು ಅವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅಂತ. ಅಂದರೆ ದೇವ್ರಿಗೂ ಕಣ್ಣು ಅಂದರೆ ಎಷ್ಟು ಮೆರೀಲಿ ಅಂತ ಬಿಟ್ಟಿರ್ತಾರೆ ಅನಿಸುತ್ತೆ. ದೇವರು ಕೂಡ ಮೆರೆದಾದ್ಮೇಲೆ ಒಂದು ಸತಿ ನಾನು ತಗೊಂಡೋಗ್ತೀನಿ ಅಂತ ದೇವರು ಸುಮ್ಮನಾಗಿರ್ತಾರೆ ಅನಿಸುತ್ತೆ. ಅಂದರೆ ಈ ಮೂರಿಗೆ ಬಿಟ್ಟವರು ಊರಿಗೆ ದೊಡ್ಡವರು ಅಂತ ಹೇಳ್ತಾರಲ್ಲ, ಅಂಥ ಕ್ಯಾರೆಕ್ಟ್ರ್ ಇರೋರನ್ನ ದೇವ್ರು ಇನ್ನೂ ಏನು ಮಾಡೋಕ್ಕಾಗಲ್ಲ. ಅಂದರೆ ಅವ್ರ ಟೈಮ್ ಬಂದಾಗ ಬಿಡೋ ಚಾನ್ಸಸ್ ಅಂತೂ ಕಮ್ಮಿ ಏನಿಲ್ಲ. ತೊಗೊಂಡೋಗಿ ಎಣ್ಣೆ ಕುದಿಯೋ ಎಣ್ಣೆಗೆ ಹಾಕಿ ಸಾಯಿಸ್ಬೇಕು ಅಂಥವ್ರನ್ನ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿದೆ, ಅವ್ರಿಗೇನಾರ ಆದರೆ ಮೂಕ ಪ್ರಾಣಿ ಏನು ಮಾಡಿದ್ವಪ್ಪ ಅಂದರೆ ಮೂಕ ಪ್ರಾಣಿ ಮೇಲೆ ಸಿಟ್ಟು, ನಮ್ಮ ಮೇಲೆ ಸಿಟ್ಟು ತೊಗೊಂಡೋಗಿ ಈ ಥರ ಮಾಡ್ತಾರೆ ಅಂದರೆ ಇನ್ನೆಂಥ ಜನಗಳಿರ್ಬೋದಪ್ಪ. ನನಗಂತೂ ಕೇಳಿಸ್ಕೊಂಡು ನೋಡಿ ಸಖತ್ತು ಬೇಜಾರಾಯಿತು. ಅಂದರೆ ಇವತ್ತು ಆ ಮೇಕೆ ಅಷ್ಟು ನರಳ್ತಾ ಇತ್ತು ಒಂಥರ ಇದ್ದಕ್ಕಿದ್ದಂಗೆ ಅದು. ಅಂದರೆ ಒಂದು ದಿವ್ಸದ ಮರಿ ಹಾಕಿದ್ದು ಈದಿದ್ದು ಮೇಕೆ ಅದು 2 ದಿವ್ಸದ ಅಂದರೆ ನಿನ್ನೆ ಈದಿತ್ತು ಅಂದರೆ ಇವತ್ತು 2 ದಿವ್ಸದ ಬಾಣಂತಿ ಮೇಕೆ ಅದು. ಅಷ್ಟು ನರಳಿ ನರಳಿ ಆ ಮೇಕೆಗೆ ಮತ್ತೆ ಮೇಕೆ ಮರಿಗೆ ಬೇರೆ ಹಾಲು ಕುಡಿಸೋದು ಅದೆಲ್ಲ ಎಷ್ಟು ಕಷ್ಟ ಅಲ್ಲ. ಅವ್ರು ಏನು ಮಾಡ್ತಾರೆ ಮಾಡಲಿ, ದೇವರು ಅನ್ನೋದು ಒಬ್ಬರೇ ಇದ್ದಾನೆ ಅಂತ ಇದ್ದರೆ ಅವನು ಅವ್ರನ್ನ ಸರಿಯಾಗಿ ತೋರಿಸ್ಲಿ ಅಂತಲೇ ಸುಮ್ಮನಿದ್ದೀವಿ. ಆದರೆ ಅವ್ರು ಎಲ್ಲೇ ಹೋಗಿ ಯಾವ ದೇವ್ರಿಗೂ ಇದು ಮಾಡಿದ್ರು ಕೂಡ ನಾವು ಹೋಗಲ್ಲ, ನಮ್ಮ ಮನೆ ದೇವ್ರು ಬಿಟ್ಟು ನಾವು ಎಲ್ಲಿಗೂ ಹೋಗಲ್ಲ. ಅಂದರೆ ಮನೆ ದೇವ್ರನ್ನ ಅಷ್ಟು ನಂಬಿದ್ದೀವಿ, ಅವಳೇ ಇಷ್ಟು ದಿವಸ ಕಾಪಾಡವಳೆ ಅಂದರೆ ಮುಂದೆ ಅವಳು ಕಾಪಾಡ್ತಾರೆ ಅಂತ ನಾವು ಸುಮ್ಮನಿದ್ದೀವಿ. ಆದರೂ ಕೂಡ ಅದನ್ನು ಮೀರಿ ಮತ್ತೆ ಮಾಡೋಕ್ಕೋದ್ರೆ ನಾವು ಮಾಡೋಣ ಅಂತ ಡೈರೆಕ್ಟಾಗಿ ನಮ್ಮ ಅತ್ತೆನೇ ಮಾವ ಅವರೆಲ್ಲ ಹೇಳ್ತಾಯಿದ್ರು, ಕೇಳಿಸೋ ಹಾಗೆ ಹೇಳ್ತಾಯಿದ್ರು, ಯಾರು ಮಾಡ್ಸಿದಾರೋ ಅವ್ರಿಗೆ ಆಗುತ್ತೆ, ಸುಮ್ಮನೆ ಕೇಳಿಸ್ಕೊಳ್ಳಿ ಅಂತ. ಡೈರೆಕ್ಟಾಗಿ ಏನಾರ ಮಾಡ್ಸೋಕ್ಕೋದ್ರೆ ನಾವು ಡೈರೆಕ್ಟಾಗಿ ಅವ್ರಿಗೆ ಹೇಳ್ಬಿಟ್ಟೆ ಮಾಡ್ಸೋಣ, ಹಂಗೆ ಸಾಯ್ತೀರಾ ಅಂತ ಹೇಳ್ಬಿಟ್ಟೆ ಮಾಡ್ಸೋಣ ಅಂತ ಸುಮ್ಮನಾಗಿದ್ದೀವಿ.
ಆದರೆ ಈ ಥರ ಪ್ರಾಣಿಗಳು ಒಂದೊಂದೇ ಒಂದೊಂದೇ ಕಳ್ಕೊತಾ ಇರೋದಕ್ಕೆ ಫುಲ್ ಬೇಜಾರು ಅನಿಸ್ಬಿಟ್ಟಿದೆ. ಎಷ್ಟೇ ದುಡಿದ್ರೂ ಕೂಡ 1 ರೂಪಾಯಿ ಕೂಡ ಕೈಯಲ್ಲಿಲ್ಲ ಅಂದರೆ ಏನಕ್ಕೆ ದುಡಿಬೇಕು, ಏನಕ್ಕೆ? ಪ್ರತಿಯೊಂದರಲ್ಲೂ ಕೂಡ ಲಾಸ್ ನೋಡಬೇಕು ನಾವು. ಎಷ್ಟು ಕಷ್ಟಪಟ್ಟು ದುಡಿತಾ ಇರ್ತೀವಿ, ಆದರೂ ಕೂಡ 1 ರೂಪಾಯಿ ಕೂಡ ಲಾಸ್ಟಿಗೆ ಸಿಗಲ್ಲ. ಆ ಥರ ಮಾಡಿಸ್ತಿದ್ದಾರೆ ಅಂದರೆ ಇನ್ನೆಂಥ ಜನಗಳು ಅಂದರೆ ಒಟ್ಟಿನಲ್ಲಿ ನಮ್ಮನ್ನು ಕೆಳಗಡೆ ಬೀಳಿಸ್ಬೇಕು ಅನ್ನೋದೇ ಅವ್ರಿಗೆ ಇದು. ಮೆರೀಲಿ, ಎಷ್ಟು ದಿವಸ ಮೆರೀತಾರೆ, ಅವ್ರಿಗೂ ಒಂದು ಕಾಲ ಇದ್ದರೆ ನಮಗೂ ಒಂದು ಕಾಲ ಅಂತ ಇರುತ್ತಲ್ಲ. ನೋಡೋಣ, ಅದೇ ಸತ್ಯಕ್ಕೆ ಜಯನ ಇಲ್ಲ ಈ ಥರ ಕೆಟ್ಟ ಕೆಲಸ ಮಾಡಿ ಬದುಕೋರ್ಗೆ ಜಯನ ಅಂತ. ಹಾಗೆ ಎಲ್ಲ ಕೆಲಸ ಕೂಡ ಮುಗಿಸ್ಕೊಂಡೆ. ಇವಾಗ ಮತ್ತೆ ಸಾಯಂಕಾಲದಿಂದ ಲಾಗ್ನ ಕಂಟಿನ್ಯೂ ಮಾಡ್ಕೊಂಡೆ. ಕರೆಂಟ್ ಇರಲಿಲ್ವಲ್ಲ, ಹಾಗಾಗಿ ಪಾತ್ರೆ ತೊಳೆಯೋದು ಅದನ್ನೆಲ್ಲ ಸ್ವಲ್ಪ ತೋರ್ಸೋಕ್ಕೆ ಆಗಲಿಲ್ಲ. ಫೋನ್ ಬೇರೆ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಹಾಗೆ ಇವತ್ತು ಅಂದರೆ ಸಾಯಂಕಾಲ ಒಂದು 7 ಗಂಟೆ ಆಗಿತ್ತು. ಆವಾಗ ಸ್ವಲ್ಪ ಗೋಧಿ ದೋಸೆ, ಗೋಧಿ ಹಿಟ್ಟಿತ್ತಲ್ಲ ಅದು ಸ್ವಲ್ಪ ದೋಸೆ ಮಾಡೋಣ ಅಂದ್ಬಿಟ್ಟು ಗೋಧಿ ಹಿಟ್ಟನ್ನ ನೆನೆಹಾಕೊಂಡಿದ್ದೆ. ಸ್ವಲ್ಪ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಒಂದು 20 ನಿಮಿಷ 30 ನಿಮಿಷ ಅಂದರೆ ಅರ್ಧ ಗಂಟೆ ತನಕ ನೆನೆಹಾಕ್ಬಿಟ್ಟು ಇವಾಗ ದೋಸೆನ ಮಾಡ್ತಾಯಿದ್ದೀನಿ. ಅಂದರೆ ಸೋನಿ ಅಮ್ಮ ದೋಸೆ ಮಾಡಿಕೊಡು ದೋಸೆ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಮೊನ್ನೆ ಇನ್ನೂ ತಿಂದಲ್ಲೇ ಅಂತ ಅಂದೆ. ಅದು ಬೇಡ ಅಮ್ಮ, ಗೋಧಿ ದೋಸೆ ಮಾಡು ಅಂತ ಹೇಳಿದ್ಲು. ಹಾಗಾಗಿ ದೋಸೆನ ಮಾಡ್ತಾಯಿದ್ದೀನಿ. ಮಾಡ್ತಾನೆ ಇರಬೇಕಾದ್ರೆ 2.5 ದೋಸೆ ತಿಂದಿದ್ದಾಳೆ. ಅವಳಿಗೆ ಇಷ್ಟಪಟ್ಟಿದ್ದು ಏನಾರ ಮಾಡಿಕೊಟ್ರೆ ಸ್ವಲ್ಪ ಪರವಾಗಿಲ್ಲ ತಿಂತಾಳೆ. ಅದ್ರ ಜೊತೆ ಸ್ವಲ್ಪ ಟೊಮೊಟೊ ಗೊಜ್ಜು ಸಾಂಬಾರು, ಅಂದರೆ ಗೊಜ್ಜು ಥರನೂ ಆಗುತ್ತೆ, ಸಾಂಬಾರು ಅನ್ನಕ್ಕೂ ಆಗುತ್ತೆ ಅಂತ ಅದನ್ನು ಮಾಡೋಣ ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಫಸ್ಟು ದೋಸೆ ಮಾಡ್ಕೊಳ್ಳೋಣ ಅಂತ ಇವಾಗ ದೋಸೆನ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಸಾಂಬಾರಿತ್ತಲ್ಲ, ಅದಕ್ಕೆ ಇವಾಗ ದೋಸೆ ಹಾಕ್ಕೊಂಡು ಇಬ್ಬರು ಕೂಡ ಕೂತ್ಕೊಂಡು ತಿಂತಾಯಿದ್ದಾರೆ. ಅಂದರೆ ಬೆಳಗ್ಗೆ ಸಾಂಬಾರಿಗೆ ತರಕಾರಿ ಸಾಂಬಾರು ಏನಾರು ಇದ್ದರೆ ಅದಕ್ಕೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಅವರು ಮಾಡಿದ ತಕ್ಷಣ ಅಂದರೆ ಮಾಡ್ತಾ ಮಾಡ್ತಾನೆ ತೊಗೊಂಡೋಗಿ ಹಾಕ್ತಾಯಿದ್ದೆ. ಹಾಗಾಗಿ ಇಬ್ಬರು ಕೂಡ ಲಸು 1.5 ತಿಂದಿದ್ದಾನೆ, ಸೋನಿ 2.5 ಅಷ್ಟು ತಿಂದಿದ್ದಾಳೆ. ಈ ಥರ ಮಕ್ಕಳು ಖುಷಿಯಾಗಿ ಅವ್ರು ತಿಂದುಬಿಟ್ರೆ ನಮಗೆ ಯಾವುದೇ ಕೆಲಸಗಳಿರಲ್ಲ. ಮತ್ತು ಫುಲ್ಲು ಅಂದರೆ ಬೆಳಗ್ಗಿಂದ ಆ ಕೆಲಸ ಈ ಕೆಲಸ ಅಂತ ಸ್ವಲ್ಪ ಸುಸ್ತೆಲ್ಲ ಆಗಿರ್ತೀವಿ. ಇವ್ರನ್ನ ಮತ್ತೆ ಊಟ ಮಾಡಿಸಿ ಮತ್ತೆ ಒಂಥರ ಕಿರಿಕಿರಿ ಅನಿಸುತ್ತೆ. ಹಾಗಾಗಿ ಗೋಧಿ ದೋಸೆ ಕೆಲವೊಬ್ಬರಿಗೆ ಮಾಡಿದ್ರೆ ತವಾನ ಅಂಟ್ಕೊಬಿಡುತ್ತೆ, ಸರಿಯಾಗಿ ಬರಲ್ಲ ಅಂತ ಹೇಳ್ತಿರ್ತಾರೆ. ಅದು ನಿಜ, ಅದು ಒಂದೊಂದು ಸತಿ ಆ ಥರ ಆಗುತ್ತೆ. ಕೆಲವೊಂದು ಸತಿ ಅಂದರೆ ನಾವು ತವಾ ಮೇಲೆ ಡಿಪೆಂಡ್ ಆಗುತ್ತೆ. ತವಾನ ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಯಾವುದೇ ಕೂಡ ಪ್ರಾಬ್ಲಮ್ ಆಗೋಲ್ಲ. ಗೋಧಿ ದೋಸೆ ಅಂದರೆ ಮಾಮೂಲಿ ದೋಸೆ ನಾವು ನೆನಾಕ್ಬಿಟ್ಟು ಮಾಡೋ ದೋಸೆನೇ ಒಂದೊಂದು ಸತಿ ಎದೋಳಲ್ಲ. ಆದರೆ ಗೋಧಿ ದೋಸೆ ಎದ್ದೇಳ್ತಾ ಇದೆ ಅಂದರೆ ನಂಬೋಕ್ಕಾಗಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಹೌದು, ಇದು ನಾನು ಮಾಡ್ತಿರೋದು ಗೋಧಿ ದೋಸೆನೇ. ಗೋಧಿ ಹಿಟ್ಟನ್ನ ಸ್ವಲ್ಪ ನೆನಾಕ್ಬಿಟ್ಟು ಮಾಡಿರೋಂಥ ದೋಸೆ. ಅದು ಕರೆಂಟ್ ಇರಲಿಲ್ಲ ಅಂದರೆ ಅದು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ನೆಕ್ಸ್ಟ್ ಟೈಮ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು ಗೋಧಿ ಹಿಟ್ಟನ್ನೇ ಹಾಕ್ಕೊಂಡೆ. ಅಂದರೆ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಅಂದರೆ ಲಾಗಲ್ಲಿ ಒಂಥರ ತೋರಿಸಿರ್ತಾರೆ, ಅವ್ರು ಒಂಥರ ಮಾಡಿರ್ತಾರೆ ಅಂತ. ಇಲ್ಲ, ಇದು ಪಕ್ಕಾ ಗೋಧಿ ಹಿಟ್ಟಿನಲ್ಲೇ ಮಾಡ್ಕೊಂಡಿರೋಂಥ ದೋಸೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಎದೊಳ್ತಾ ಇದೆ ಅಂತ. ಅಂದರೆ ಸ್ವಲ್ಪ ಹೊತ್ತು ಅದನ್ನು ತವ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಾಡಿದ್ರೆ ಎಂಥ ದೋಸೆ ಆದರೂ ಕೂಡ ನಾವು ಮಾಡ್ಕೋಬೋದು. ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಅದು ಎದೊಳ್ತಾ ಇದೆ ಅಂತ. ಅಂದರೆ ನಾನು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೆ ಅಷ್ಟೇ, ಜಾಸ್ತಿ ಏನು ತೊಗೊಂಡಿರಲಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಗೋಧಿ ದೋಸೆ ಅದು ಎದೊಳ್ತಾ ಇದೆ ಅಂತ. ಹಾಗೆ ದೋಸೆನೇ ಸಾಲಲ್ಲ ಅಂತ ಸ್ವಲ್ಪ ಅನ್ನ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ಟೊಮೊಟೊ ಗೊಜ್ಜನ್ನ ಮಾಡ್ಕೊಳ್ಳೋಣ ಅಂತ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದೋಸೆ ಎಲ್ಲ ಮಾಡಾಯ್ತಲ್ಲ, ಇವಾಗ ಟೊಮೊಟೊ ಗೊಜ್ಜನ್ನ ಮಾಡೋಕ್ಕೆ ಇವಾಗ ಎಲ್ಲ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ, ಕರಿಬೇವು ಸೊಪ್ಪನ್ನ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಈರುಳ್ಳಿ ಸೊಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ 4 ಟೊಮೊಟೊನ ತೊಗೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಟೊಮೊಟೊ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಇವಾಗ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಖಾರದ ಪುಡಿ, ಹಾಗೆ 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಗರಂ ಮಸಾಲನ ಹಾಕ್ಕೊತಾ ಇದ್ದೀನಿ. ಅಂದರೆ ಮನೇಲಿ ಮಾಡ್ಕೊಂಡಿರುವಂಥ ಗರಂ ಮಸಾಲ ಅದು, ಅಂದರೆ ಸ್ವಲ್ಪ ಇತ್ತು ಅದು ಹಳೇದು, ಇವಾಗ ಬಾಕ್ಸಲ್ಲಿ ತೆಗ್ದಾಗ ಸಿಕ್ತು. ಆ ಗರಂ ಮಸಾಲಾನ ಹಾಕಿ ಹಾಗೆ ಲಾಸ್ಟಿಗೆ ತುರ್ಕೊಂಡಿರುವಂಥ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಬೆಂದಷ್ಟು ಕೂಡ ರುಚಿ ಚೆನ್ನಾಗಿರುತ್ತೆ. ಅಂದರೆ ಟೊಮೊಟೊದು ಚೆನ್ನಾಗಿ ಬೆಂದಿರುತ್ತಲ್ಲ ಹಾಗಾಗಿ. ಹಾಗೆ ನೋಡಿ ಇವತ್ತು ಟೊಮೊಟೊ ಗೊಜ್ಜು ಕೂಡ ರೆಡಿ ಆಯಿತು. ಹಾಗೆ ಅಂದರೆ ದೋಸೆ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಅಂತೂ ಒಂದೊಳ್ಳೆ ಕಾಂಬಿನೇಷನ್ ಅನ್ಬೋದು. ಹಾಗೆ ಎಲ್ಲರಿಗೂ ಕೂಡ ಇವಾಗ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಹಾಗೆ ನಾನು ಕೂಡ ಇವಾಗ ಊಟನ ಮುಗಿಸ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.